Hi friends, welcome to my channel. ಇವತ್ತು ನಾವು ಮುರುಡೇಶ್ವರ್ಗೆ ಹೋಗ್ತಾ ಇದ್ದೀವಿ and what will be there in the Murudeshwar I will be showing with this vlog. Please stay tune and continue with my channel.
ನಾವು ಬ್ಯಾಂಗ್ಳೂರಿಂದ ಮುರುಡೇಶ್ವರ್ಗೆ ಹೋಗ್ತಾ ಇದ್ದಿದ್ದು. ನಾವು ಕಾರವಾರ ಎಕ್ಸ್ಪ್ರೆಸ್ನ ತೊಗೊಂಡಿದ್ವಿ. ಒನ್ ಒನ್ ಡೇ ಜರ್ನಿ ಇತ್ತು ಅದು. ತುಂಬ ಚೆನ್ನಾಗಿತ್ತು. ಸೈಡ್ ವ್ಯೂಸ್ ಎಲ್ಲ ನೋಡೋದಕ್ಕೆ ಒಂಥರ ಎಂಜಾಯಬಲ್ ಇತ್ತು.
ನಾವು ಮುರುಡೇಶ್ವರ ರೀಚ್ ಆದಮೇಲೆ ಅಲ್ಲೇ ಒಂದು ಸ್ಟೇಯಿಂಗೋಸ್ಕರ ಲಾಡ್ಜ್ ಮಾಡಿದ್ವಿ ಸಿ ವ್ಯೂ ಪಕ್ಕದಲ್ಲೇ. ಅದಾದಮೇಲೆ ನಾವು ಟೆಂಪಲ್ಗೆ ಹೋದ್ವಿ ನೆಕ್ಸ್ಟ್ ಡೇ ಫ್ರೆಶ್ ಎಲ್ಲ ಆಗಿಬಿಟ್ಟು. ಅಲ್ಲಿನ ಸ್ಟೋರಿನ ಒಂಚೂರು ನೋಡ್ಕೊಂಡು ಬರೋಣ ಬನ್ನಿ.
ಮುರುಡೇಶ್ವರ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನಲ್ಲಿದೆ. ಇಲ್ಲಿರುವ ಮುರುಡೇಶ್ವರ ಸ್ವಾಮಿಯ ದೇವಸ್ಥಾನವು ಧಾರ್ಮಿಕ ಪುಣ್ಯ ಸ್ಥಳವಾಗಿದ್ದು ಐತಿಹಾಸಿಕವಾಗಿ ಪ್ರಖ್ಯಾತಿಯನ್ನು ಹೊಂದಿದೆ. ಅರಬ್ಬಿ ಸಮುದ್ರದ ತೀರದಲ್ಲಿರುವ ಈ ಊರು ಪ್ರಪಂಚದ ಅತ್ಯಂತ ಎತ್ತರವಾದ ಶಿವನ ವಿಗ್ರಹಕ್ಕೆ ಹೆಸರುವಾಸಿಯಾಗಿದೆ. ಮುರುಡೇಶ್ವರ ಕೇವಲ ದೇ ಧಾರ್ಮಿಕ ಕ್ಷೇತ್ರ ಮಾತ್ರವಲ್ಲದೆ ಪ್ರವಾಸಿ ತಾಣವೂ ಆಗಿದೆ. ಮುರುಡೇಶ್ವರ ದೇವಾಲಯವನ್ನು ಕಂದುಕ ಬೆಟ್ಟದ ಮೇಲೆ ನಿರ್ಮಿಸಲಾಗಿದ್ದು, ಇದು ಮೂರು ಕಡೆಗಳಲ್ಲಿ ಲಕ್ಷದ್ವೀಪ ಸಮುದ್ರದಿಂದ ಆವೃತವಾಗಿದೆ. ಇದನ್ನು ಶಿವನಿಗೆ ಸಮರ್ಪಿಸಲಾಗಿದೆ ಮತ್ತು ಎರಡು ಸಾವಿರದ ಎಂಟರಲ್ಲಿ ಈ ದೇವಾಲಯದಲ್ಲಿ ಇಪ್ಪತ್ತು ಅಂತಸ್ತಿನ ರಾಜಗೋಪುರ ನಿರ್ಮಿಸಲಾಯಿತು. ಈ ಗೋಪುರವು ಭಾರತದ ಎರಡನೇ ಅತಿ ಎತ್ತರ ಗೋಪುರವಾಗಿದೆ. ದೇವಾಲಯದ ಅಧಿಕಾರಿಗಳು ರಾಜಗೋಪುರದ ಮೇಲ್ಭಾಗದಿಂದ ನೂರ ಇಪ್ಪತ್ತ್ಮೂರು ಅಡಿ ಎತ್ತರದ ಶಿವನ ವಿಗ್ರಹದ ನೋಟವನ್ನು ಒದಗಿಸಲು ಲಿಫ್ಟ್ ಅನ್ನು ಸ್ಥಾಪಿಸಿದ್ದಾರೆ. ಬೆಟ್ಟದ ಕೆಳಭಾಗದಲ್ಲಿ ರಾಮೇಶ್ವರ ಲಿಂಗವಿದೆ. ಅಲ್ಲಿ ಭಕ್ತರು ಸ್ವತಃ ಸೇವೆ ಮಾಡಬಹುದು. ಶ್ರೀ ಅಕ್ಷಯ ಗುಣ ವಿಗ್ರಹದ ಪಕ್ಕದಲ್ಲಿ ಶನೇಶ್ವರ ದೇವಾಲಯವನ್ನು ನಿರ್ಮಿಸಲಾಗಿದೆ. ಕಾಂಕ್ರೀಟ್ನಲ್ಲಿ ನಿರ್ಮಿಸಿದ ಎರಡು ಜೀವಗಾತ್ರದ ಆನೆಗಳು ಅದಕ್ಕೆ ಹೋಗುವ ಮೆಟ್ಟಿಲುಗಳ ಮೇಲೆ ಕಾವಲು ಕಾಯುತ್ತವೆ. ಎತ್ತರದ ರಾಜಗೋಪುರ ಸೇರಿದಂತೆ ಇಡೀ ದೇವಾಲಯ ಮತ್ತು ದೇವಾಲಯದ ಸಂಕೀರ್ಣವು ಅತ್ಯಂತ ಎತ್ತರದ ದೇವಾಲಯಗಳಲ್ಲಿ ಒಂದಾಗಿದೆ. ಇನ್ನು ಕತ್ತಲೆಯಾಗಿರುವ ಮತ್ತು ತನ್ನ ಶಾಂತತೆಯನ್ನು ಉಳಿಸಿಕೊಂಡಿರುವ ಗರ್ಭಗುಡಿಯನ್ನು ಹೊರತುಪಡಿಸಿ ದೇವಾಲಯವನ್ನು ಸಂಪೂರ್ಣವಾಗಿ ಆಧು ಆಧುನೀಕರಿಸಲಾಗಿದೆ. ಮುಖ್ಯ ದೇವತೆ ಶ್ರೀ ಮುರುಡೇಶ ಲಿಂಗ ಇನ್ನೂ ಮುರುಡೇಶ್ವರ ಎಂದು ಕರೆಯಲಾಗುತ್ತದೆ. ಈ ಲಿಂಗವು ಮೂಲ ಆತ್ಮಲಿಂಗದಿಂದ ಒಂದು ತುಂಡು ಎಂದು ನಂಬಲಾಗಿದೆ ಮತ್ತು ಇದು ನೆಲದ ಮಟ್ಟಕ್ಕಿಂತ ಸುಮಾರು ಎರಡು ಅಡಿಗಳಷ್ಟು ಕೆಳಗಿರುತ್ತದೆ. ಅಭಿಷೇಕ, ರುದ್ರಾಭಿಷೇಕ, ರಥೋತ್ಸವ ಮುಂತಾದ ವಿಶೇಷ ಸೇವೆಗಳನ್ನು ಮಾಡುವ ಭಕ್ತರು ಗರ್ಭಗುಡಿಯ ಹೊಸ್ತಿಲ ಮುಂದೆ ನಿಂತು ದೇವರನ್ನು ನೋಡಬಹುದು ಮತ್ತು ಪುರೋಹಿತರಿಂದ ಹತ್ತಿರದಲ್ಲಿ ಇರಿಸಿರುವ ತೈಲ ದೀಪಗಳಿಂದ ಲಿಂಗವನ್ನು ಬೆಳಗಿಸಲಾಗುತ್ತದೆ. ಲಿಂಗವು ಮೂಲಭೂತವಾಗಿ ನೆಲದೊಳಗೆ ಒಂದು ಟೊಳ್ಳಾದ ಸ್ಥಳದಿಂದ ಸ್ಥಳದೊಳಗಿನ ಒರಟಾದ ಬಂಡೆಯಾಗಿದೆ.
ಬಹಳ ದೂರದಿಂದ ಗೋಚರಿಸುವ ಶಿವನ ಬೃಹತ್ ಎತ್ತರದ ಪ್ರತಿಮೆಯು ದೇವಾಲಯ ಸಂಕೀರ್ಣದಲ್ಲಿದೆ. ಮುರುಡೇಶ್ವರ ದೇವಾಲಯವು ನೂರ ಇಪ್ಪತ್ತ್ಮೂರು ಅಡಿ ಎತ್ತರದ ಶಿವನ ಬೃಹತ್ ಪ್ರತಿಮೆಯನ್ನು ಹೊಂದಿದೆ ಮತ್ತು ಇದು ನೇಪಾಳದ ಕೈ ಕೈಲಾಸನಾಥ ಮಹಾದೇವ ಪ್ರತಿಮೆಯ ನಂತರ ವಿಶ್ವದ ಎರಡನೇ ಅತಿ ಎತ್ತರದ ಶಿವನ ಪ್ರತಿಮೆಯಾಗಿದೆ. ನೂರ ಇಪ್ಪತ್ತ್ಮೂರು ಅಡಿ ಎತ್ತರದ ಈ ಪ್ರತಿಮೆಯನ್ನು ನಿರ್ಮಿಸಲು ಸುಮಾರು ಎರಡು ವರ್ಷಗಳನ್ನು ತೆಗೆದುಕೊಂಡಿತು. ಇವಾಗ ನಾವು ದೇವಸ್ಥಾನದ ಬಗ್ಗೆ ಸ್ವಲ್ಪ ತಿಳ್ಕೊಂಡ್ವಿ. ಅದಾದಮೇಲೆ ಅದರಲ್ಲಿರೋ ಒಂದು ಧಾರ್ಮಿಕ ಸ್ಟೋರಿ ಕೂಡ ಇದೆ. ಅದೇನೆಂದರೆ, ಈ ದೇವಸ್ಥಾನ ಯಾಕೋ ಯಾವ ವಿಚಾರಕ್ಕೋಸ್ಕರ ಹುಟ್ಟಿದೆ, ಏನು ಆ ಸ್ಟೋರಿ, ಒಂದು ಬಿಹೈಂಡ್ ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ. ಆ ಸ್ಟೋರಿನ ಕೂಡ ತಿಳ್ಕೊಳ್ಳೋಣ ಇವಾಗ. ಸ್ಟೋರಿ ಏನಂದರೆ, ರಾವಣನ ತಾಯಿಯಾದ ಕೈಕೇಶಿ ಒಬ್ಬ ಶಿವನ ಭಕ್ತೆಯಾಗಿರ್ತಾಳೆ. ಅವಳು ದಿ ದಿನಾಲೂ ಶಿವನ ಪೂಜೆ ಮಾಡ್ತಾ ಇರ್ತಾಳೆ. ಇದನ್ನು ನೋಡಿದಂಥ ರಾವಣ ಹೇಳ್ತಾನೆ ತಾಯಿಗೆ, ನಾನು ಶಿವನ ಆತ್ಮಲಿಂಗವನ್ನೇ ನಿನಗೆ ತಂದು ಕೊಡ್ತೀನಿ, ನೀನು ಅದನ್ನೇ ಪೂಜೆ ಮಾಡುವಂತೆ. ಆವಾಗ ತಾಯಿ ಹೇಳ್ತಾಳೆ, ಆಯಿತು ಮಗ ಅಂತ. ಆವಾಗ ರಾವಣನು ತಪಸ್ಸಿಗೆ ಕೂತ್ಕೋತಾನೆ. ಅವನು ಎಷ್ಟೋ ವರ್ಷಗಳು ಕಾಲಗಳು ಕಳೀತವೆ, ತಪಸ್ಸು ಮಾಡ್ತಾನೆ, ಶಿವ ಬರೋದಿಲ್ಲ. ಇದನ್ನೆಲ್ಲ ನೋಡಿದಂಥ ನಾರದ ಮುನಿಗಳು ವಿಷ್ಣುವಿನ ಹತ್ರ ಹೋಗ್ತಾರೆ. ಹೋಗಿ ಹೇಳ್ತಾರೆ, ರಾವಣನು ಆತ್ಮಲಿಂಗಕ್ಕೋಸ್ಕರ ತಪಸ್ಸು ಮಾಡ್ತಾ ಇದ್ದಾನೆ, ಒಂದು ವೇಳೆ ಪಡೆದುಕೊಂಡ ಅಂದರೆ ಇಡೀ ಜಗತ್ತಿಗೆ ವಿನಾಶ ಆಗುತ್ತೆ ಅಂತ. ಇದನ್ನೆಲ್ಲ ನೋಡ್ ನೋಡಿದ ವಿಷ್ಣು ಒಂದು ಪ್ಲ್ಯಾನ್ ಮಾಡ್ತಾನೆ, ಅದು ನೆಕ್ಸ್ಟ್ ಹೇಳ್ತೀನಿ. ಅದರಲ್ಲಿ ಈ ಸೀನಲ್ಲಿ ಏನಿದೆ ಅಂದರೆ, ರಾವಣನ ತಪಸ್ಸಿಗೆ ಬರ್ದಿರ ಬರ್ ಬರೋದಿಲ್ಲ ಶಿವ. ಇದನ್ನ ನೋಡಿ ಅವನೇನು ಮಾಡ್ತಾನೆ, ಇಡೀ ಕೈಲಾಸ ಪರ್ವತವನ್ನೇ ಎತ್ತಿ ಹಿಡಿತಾನೆ. ಇವಾಗ ಶಿವ ಪಾರ್ವತಿಯರು ಇದನ್ನು ನೋಡಿದ ತಕ್ಷಣ ಅವ್ರೇನು ಮಾಡ್ತಾರೆ, ಆಯಿತು ಇವನು ಇವಂದು ಒಂಥರ ನಿಷ್ಠಾವಂತ, ತುಂಬ ಜಾಸ್ತಿ ಪ್ರಾಂಪ್ಟಾಗಿ ಇದು ಮಾಡ್ತಾ ಇದ್ದಾನೆ ಅಂತ ಹೇಳಿ ವರ ಕೊಡೋದಕ್ಕೆ ಬರ್ತಾರೆ. ನೆಕ್ಸ್ಟ್ ವರ ಕೊಡೋಕ್ಕೆ ಬಂದಾಗ ಶಿವನು ರಾವಣನು ಆತ್ಮಲಿಂಗವನ್ನು ಕೇಳೋದ್ರ ಬದಲಾಗಿ ಪಾರ್ವತಿಯನ್ನು ಕೇಳಿಬಿಡ್ತಾನೆ. ಇದನ್ನು ನೋಡಿ ಶಿವನಿಗೆ ಏನು ಮಾಡೋದು ಅಂತ ಗೊತ್ತಾಗಲ್ಲ, because already ವರ ಕೊಡ್ತೀನಿ ಅಂತ ಹೇಳಿರ್ತಾನಲ್ಲ, ಮಾತಿಗೆ ನಿಷ್ಠಾವಂತರಿರ್ತಾರೆ ಆಗಿನ ಟೈಮಲ್ಲಿ, ಅದಕ್ಕೋಸ್ಕರ ಪಾರ್ವತಿಯನ್ನು ಕಳಿಸ್ಕೊಡ್ತಾನೆ. ಇವಾಗ ರಾವಣ ಏನು ಮಾಡ್ತಾನೆ, ಪಾರ್ವತಿಯನ್ನು ಕರ್ಕೊಂಡು ಹೋಗ್ತಾ ಇರ್ತಾನೆ. ಇದನ್ನು ನೋಡಿದಂಥ ನಾರದ ಮುನಿಗಳು ಬರ್ತಾರೆ. ಬಂದು ಹೇಳ್ತಾರೆ, ನಿನಗೆ ಶಿವ ಮೋಸ ಮಾಡಿದ್ದಾನೆ, ಪಾರ್ವತಿಯನ್ನು ಕಳಿಸಿಲ್ಲ, ನಿನ್ನ ಜೊತೆ ಕಾಳಿಯನ್ನು ಕಳಿಸಿದ್ದಾನೆ ಅಂತ. ನೋಡ್ತಾ ಅವನು ಹಿಂತಿರುಗಿ ನೋಡಿದಾಗ ಕಾ ಶಿವ ಪಾರ್ವತಿಯು ಕಾಳಿ ರೂಪದಲ್ಲಿರ್ತಾಳೆ. ಇದನ್ನು ನೋಡಿ ಅವನಿಗೆ ಒಂಥರ ನನಗೆ ಮೋಸ ಆಗಿದೆ ಅಂತ ತಿಳ್ಕೊಂಡು ಅವಳನ್ನ ಅಲ್ಲೇ ಬಿಡ್ತಾನೆ. ಏನು ಮಾಡಬೇಕಂತ ನಾರದ ಮುನಿಗಳಿಗೆ ಕೇಳ್ತಾನೆ. ನಾರದ ಮುನಿಗಳು ಹೇಳ್ತಾರೆ, ನಿನಗೆ ಪಾರ್ವತಿ ಬೇಕಾದರೆ ಪಾತಾಳಕ್ಕೆ ಹೋಗು, ಅಲ್ಲಿ ಸಿಗ್ತಾಳೆ ಅಂತ. ಅವನು ಪಾತಾಳಕ್ಕೆ ಹೋಗ್ತಾನೆ. ಅಲ್ಲಿ ಅವನಿಗೆ ಮಂಡೋದರಿ ಸಿಗ್ತಾಳೆ. ಮಂಡೋದರಿಯನ್ನು ನೋಡಿದ ಅವನು ಇವಳೇ ಪಾರ್ವತಿ ಇರ್ಬೋದು ಅಂತ ತಿಳ್ಕೊಂಡು ಅವಳನ್ನ ಮದುವೆ ಹಾಕ್ಕೊಂಡು ಕರ್ಕೊಂಡು ಬರ್ತಾನೆ. ಇದನ್ನೆಲ್ಲ ನೋಡಿದಂಥ ಕೈಕೇಶಿ ಹೇಳ್ತಾಳೆ, ನೀನು ಆತ್ಮಲಿಂಗ ತರೋದಕ್ಕೆ ಹೋಗಿ ಮದುವೆ ಆಗಿ ಬಂದಿದೀಯಲ್ಲ ಅಂತ. ಇವಾಗ ಮತ್ತೆ ತಾಯಿ ಕೊಟ್ಟ ಮಾತನ್ನು ಉಳಿಸ್ಕೋಕ್ಕೋಸ್ಕರ ರಾವಣ ಮತ್ತೆ ತಪಸ್ಸು ಮಾಡ್ತಾನೆ. ಅದು ಘೋರ ತಪಸ್ಸಾಗಿರುತ್ತೆ ಈ ಟೈಮಲ್ಲಿ.
ಅವಾಗ ಅವನು ಶಿವ ಪ್ರತ್ಯಕ್ಷ ಆಗ್ ಆಗ್ತಾ ಇಲ್ಲ ಅಂತ ಗೊತ್ತಾದಮೇಲೆ ಅವನೇನು ಮಾಡ್ತಾನೆ, ತನ್ನ ತಲೆ ಒಂದೊಂದಾಗಿ ಕತ್ತರಿಸಿ ಶಿವಗೆ ಅರ್ಪಿಸ್ತಾ ಇರ್ತಾನೆ. ಇದನ್ನೆಲ್ಲ ನೋಡಿದಂಥ ಶಿವನು ಅವನನ್ನು ಸ್ಟಾಪ್ ಮಾಡೋದಕ್ಕೋಸ್ಕರ ಬಂದು ಹೇಳ್ತಾನೆ, ತನ್ನ ಆತ್ಮಲಿಂಗವನ್ನು ಕೊಡ್ತಾನೆ. ಆದರೆ ಒಂದು ಕ ಒಂದು ಕಂಡೀಷನ್ ಇಟ್ಟು ಕೊಡ್ತಾನೆ. ಏನಂದರೆ, ಈ ಆತ್ಮಲಿಂಗವನ್ನು ನೀನು ಯಾವುದೇ ಸ್ಥಳದಲ್ಲಿ ಹೋಗಿ ಇಡ್ತೀಯ, ಭೂಮಿ ಟಚ್ ಆಯ್ತಂದರೆ ಅದು ಅಲ್ಲೇ ಏನಂತಾರೆ ಉಳಿದ್ಬಿಡುತ್ತೆ, ಅದನ್ನು ತೆಗೆಯೋದಕ್ಕಾಗಲ್ಲ ಅಂತೇಳಿ. ಮತ್ತು ಅದರಲ್ಲಿರೋ ಎಲ್ಲ ಪವರ್ಸ್ಗಳು ಶಿವನಿಗೆ ಹೋಗುತ್ತೆ. ಇದನ್ನು ನೋಡಿದಂಥ ನಾರದ ಮುನಿಗಳು ಗಣೇಶನ ಹತ್ರ ಹೋಗಿ ಹೇಳ್ತಾರೆ. ಅವಾಗ ಅವರೊಂದು ಪ್ಲ್ಯಾನ್ ಮಾಡಿರ್ತಾರಲ್ಲ, ಅದೇನೆಂದರೆ ಇವನಿಗೆ ರಾವಣನು ಒಂದು ತುಂಬ ದೇವ್ರ ಭಕ್ತ ಇರೋದ್ರಿಂದ ವಿಷ್ಣು ಏನು ಮಾಡ್ತಾನೆ, ಮಾರ್ನಿಂಗ್ ಟೈಮನ್ನು ಈವ್ನಿಂಗ್ ಟೈಮ್ ಮಾಡಿ ಸಂಧ್ಯಾ ವಂದನೆ ಟೈಮ್ ಮಾಡ್ತಾನೆ. ಅವಾಗ ಸೂರ್ಯಾಸ್ತ ಆಗ್ತಾ ಇದೆ ಅಂತ ರಾವಣನು ಹೋಗ್ತಾನೆ ಸಂಧ್ಯಾ ವಂದನೆ ಮಾಡೋದಕ್ಕೋಸ್ಕರ. ಆ ಟೈಮಲ್ಲಿ ರಾವಣ ಏನು ಮಾಡ್ತಾನೆ, ಆ ಶಿ ಲಿಂಗವನ್ನು ಅಲ್ಲೇ ಪಕ್ಕದಲ್ಲಿರುವಂಥ ಒಂದು ಬಾಲಕನಿಗೆ ಕೊಡ್ತಾನೆ, ಆ ಬಾ ಬ್ರಾಹ್ಮಣ ಬಾಲಕ. ಆ ಬ್ರಾಹ್ಮಣ ಬಾಲಕ ಯಾರಂದರೆ ಗಣೇಶ ಆಗಿರ್ತಾನೆ. ಅವನೇನು ಹೇಳ್ತಾನೆ, ನಾನು ಮೂರು ಬಾರಿ ಕರಿತೀನಿ, ನೀನು ಬರದೇ ಇದ್ದಾಗ ನಾನು ಇದನ್ನು ಇಲ್ಲೇ ಇಟ್ಬಿಡ್ತೀನಿ ಅಂತ. ಅವನು ಎರಡು ಬಾರಿ ಸ್ಲೋ ಆಗಿ ಕರೆದು ಥರ್ಡ್ ಟೈಮ್ ಜೋರಾಗಿ ಕರೀತಾನೆ. ಅವನು ಬರೋದ್ರಲ್ಲಿ, ರಾವಣ ಬರೋದ್ರಲ್ಲಿ ಅದನ್ನು ಕೆಳಗಡೆ ಇಟ್ಬಿಡ್ತಾನೆ. ಅದು ಅಲ್ಲೇ ಸ್ಥಾಪಿತವಾಗುತ್ತೆ. ಇದನ್ನು ನೋಡಿದಂಥ ರಾವಣ ಸಿಟ್ಟು ಬಂದು ಅವನು ಗಣೇಶನ ತಲೆಗೆ ಹೊಡಿತಾನೆ. ಮತ್ತು ಅದನ್ನು ತೆಗೆಯೋದಕ್ಕೋಸ್ಕರ ಟ್ರೈ ಮಾಡ್ತಾನೆ, ಅದು ತೆಗೆಯೋಕ್ಕೆ ಬರೋದಿಲ್ಲ. ಅದರದ್ದೆಲ್ಲ ಬೇರೆ ಬೇರೆ ಪಾರ್ಟಲ್ಲಿ ಹೋಗಿ ಏನಂತಾರೆ ಬೇರೆ ಸ್ಥಳಗಳಲ್ಲಿ ಸ್ಥಾಪನೆ ಆಗುತ್ತೆ. ಆವಾಗ ಆತ್ಮಲಿಂಗದ ಒಂದು ಕವರ್ ಏನಿರುತ್ತಲ್ಲ ಅದನ್ನು ಅದು ಮುರುಡೇಶ್ವರದಲ್ಲಿ ಬೀಳುತ್ತೆ. ಅದು ಮುರುಡೇಶ್ವರ, ಅದನ್ನು ಮೃದೇಶ್ವರ ಅಂತಿದ್ರು ಮೊದಲು. ಅದು ಇವಾಗ ಟೈಮ್ ಚೇಂಜ್ ಆದಾಗೆ ಅದನ್ನು ಮುರುಡೇಶ್ವರ ಅಂತ ಕರೀತಾ ಇದ್ದಾರೆ. ಇದು ಒಂದು interesting story behind this place. ನಿಮ್ಗೆ ಆಯ್ತು, I hope ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರಿ ಅಂತ. ಇದೆಲ್ಲ ನಾವು ಟೆಂಪಲ್ಗೆ ಹೋಗಿ ಬಂದಾದಮೇಲೆ ನಾವೇನು ಮಾಡಿದ್ವಿ, ಬೀಚಲ್ಲಿ ಸ್ವಲ್ಪ ಏನಂತಾರೆ ವಾಟ್ರ್ ಗೇಮ್ಸ್ಗಳನ್ನ ಆಡೋಣ ಅಂತ ನಾನು ಮತ್ತು ನನ್ನ ಹಸ್ಬೆಂಡು ಇಬ್ಬರು ಹೋಗಿದ್ವಿ. ಅಲ್ಲಿ ನಾವೇನಂದರೆ ಕೋರಲ್ ರೀಫ್ ಅನ್ನೋ ಇದ ಒಂದು ಏಜೆನ್ಸಿ ಇದೆ, ಅದ್ರ ಥ್ರೂ ನಾವೇನು ಮಾಡಿದ್ವಿ, ಪ್ಯಾರಾಸೇಲಿಂಗ್ ಮಾಡಿದ್ವಿ ನಾವಿಬ್ಬರು. ತುಂಬ ಅದು ಫಸ್ಟ್ ಟೈಮ್ ನಾನು ಪ್ಯಾರಾಸೇಲಿಂಗ್ ಮಾಡಿದ್ದು. ಅಂದರೆ ನನಗೆ ಹೈಟಿಂದ ತುಂಬ ಹೆದರಿಕೆ ಆಗ್ತಿತ್ತು. ಬಟ್ ನನ್ನ ಹೈಟ್, ನಾನೇನಂತಾರೆ ಆ ಫೋಬಿಯಾನ ಮರೆಯೋದಕ್ಕೋಸ್ಕರನೇ ನಾನು ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದೆ. ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಕೂಡ. ತುಂಬ ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸು ಮತ್ತು ತುಂಬ ಚೆನ್ನಾಗಿತ್ತು. ನಾನು ನನಗೆ ಇನ್ನೊಂದು ಸಲ ಮಾಡಬೇಕು ಇದು ಸೇಲಿಂಗ್ ಅಂತ ಅನ್ನಿಸ್ತು, ಅಷ್ಟೊಂದು ನನಗೆ ಇಷ್ಟ ಬಂತು. ಅದಾದಮೇಲೆ ನಾವು ನೆಕ್ಸ್ಟು ಹೊನ್ನಾವರಕ್ಕೆ ಹೋಗಿದ್ವಿ. ಹೊನ್ನಾವರ ಕೂಡ ನೋಡಿ ತುಂಬ ನೋಡೋದಕ್ಕೆ ಚೆನ್ನಾಗಿದೆ. ಯಾರು ನೇಚರ್ ಲವರ್ ಇದ್ದಾರೆ ಮತ್ತು ಒಂಥರ ಪೀಸು ಮತ್ತು ಸೈಲೆನ್ಸ್ ಬೇಕಂತ ಅಂದ್ಕೊಳ್ಳೋರಿಗೆ ಇದೊಂದು ಒಳ್ಳೆ ಪ್ಲೇಸು. ನನಗಂತೂ ತುಂಬಾ ಇಷ್ಟ ಆಯಿತು, ತುಂಬ ಎಂಜಾಯ್ ಮಾಡಿದೆ. ಅಲ್ಲೆಲ್ಲ ಪ್ರೀ ವೆಡ್ಡಿಂಗ್ ಶೂಟ್ಸ್ ಎಲ್ಲ ಆಗ್ತಾಯಿತ್ತು. ನಮಗೂ ಮೊದಲೇ ಗೊತ್ತಿದ್ದರೆ ನಾವು ಕೂಡ ಇಲ್ಲೇ ಮಾಡಿಸ್ತಾ ಇದ್ವಿ. ಯಾರಿಗಾದರೂ ಗೊತ್ತಿಲ್ಲ ಅಂದರೆ ಈ ನೀವು ಹೊನ್ನಾವರಕ್ಕೆ ಹೋಗಿ ಪ್ರೀ ವೆಡ್ಡಿಂಗ್ ಶೂಟ್ಸ್ನ ಮಾಡಿಸ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ ಅನಿಸುತ್ತೆ ಅಲ್ಲಿ. ನಾನು ಅಲ್ಲಿಂದ ಕೆಲವೊಂದು ವೀಡಿಯೋಸ್ಗಳನ್ನ ತೊಗೊಂಡಿದ್ದೆ, ಅದನ್ನೆಲ್ಲ ಹಾಕಿದ್ದೀನಿ. I hope ನೀವು ಎಂಜಾಯ್ ಮಾಡ್ತೀರಾ ಅನಿಸುತ್ತೆ. ಕಂಟಿನ್ಯೂ ಮಾಡಿ ನನ್ನ ಬ್ಲಾಗಲ್ಲಿ.
ಅದಾದಮೇಲೆ ನೆಕ್ಸ್ಟ್ ಡೇ ನಾವು ಏನಂದರೆ ಯಾಣಕ್ಕೆ ಹೋಗಬೇಕಂತ ನಾವು ಡಿಸೈಡ್ ಮಾಡಿದ್ವಿ. ಬಟ್ ಏನು ಪ್ರೊಬೆಬಲ್ ಫೆಬ್ರವರಿಯಲ್ಲಿ ಇತ್ತಲ್ವ, ಅಲ್ಲಿ ನೀರು ಕೂಡ ಜಾಸ್ತಿ ಇರಲಿಲ್ಲ. ಏನಂತಾರೆ ಜೋಗ್ ಫಾಲ್ಸ್ ಅದೆಲ್ಲ ಆ ಸೈಡೆಲ್ಲ. ಸೊ ಹೀ ತುಂಬ ಬಿಸಿಲು ಕೂಡ ಇದ್ದಿದ್ದರಿಂದ ನಾವು ಪ್ಲ್ಯಾನ್ ಚೇಂಜ್ ಮಾಡಿ ಏನು ಮಾಡಿದ್ವಿ, ಅಲ್ಲೇ ಹತ್ತಿರದಲ್ಲಿರೋಂಥ ಎಕೋ ಬೀಚ್ ಅಂತ ಇತ್ತಲ್ಲ, ಅದನ್ನು ನೋಡಿ ಬರೋಣ ಅಂತ ನಾವು ಡಿಸೈಡ್ ಮಾಡಿ ಅಲ್ಲೇ ಸ್ಕೂಟಿ, ರೆಂಟೆಡ್ ಸ್ಕೂಟಿ ತೊಗೊಂಡ್ವಿ. ತೊಗೊಂಡು ನಾನು ಮತ್ತು ನನ್ನ ಹಸ್ಬೆಂಡು ಇಬ್ಬರು ಕೂಡ ಎಕೋ ಬೀಚ್ಗೆ ಹೋದ್ವಿ ಅಲ್ಲಿ. ಅದಾದಮೇಲೆ ಅಲ್ಲೇ ಒಂದು ಸೈಡ್ ಸೈಡ್ ಸೈಡಲ್ಲಿ ಯಾವ್ಯಾವ ಪ್ಲೇಸಸ್ ಬರುತ್ತೆ ಕವರ್ ಮಾಡ್ಕೊಳ್ಳೋವಂಥದ್ದು ಅದನ್ನೆಲ್ಲ ಕವರ್ ಮಾಡಿಕೊಂಡು ನೋಡ್ಕೊಂಡು ಬಂದ್ವಿ. ತುಂಬ ಎಂಜಾಯಬಲ್ trip ಇತ್ತು. ನೀವು ನಿಮ್ಮ family ಜೊತೆ ಒಂದ್ಸರಿ ಹೋಗೋದಾದರೆ muradeshwaraಕ್ಕೆ ಹೋಗಿ ಒಂದು ಟೂ ಡೇಸ್ ಎಕ್ಸ್ಟ್ರಾ ಇತ್ತು. ಅಲ್ಲೆಲ್ಲ ತುಂಬ ಸೈಡ್ ಬೈ ಸೈಡ್ ಬೀಚಸ್ಗಳಿದೆ ಮತ್ತು ನೋಡೋದಕ್ಕೆ ಎನ್ವೈರ್ಮೆಂಟ್ ಕೂಡ ತುಂಬ ಕೂಲ್ ಮತ್ತು ಚೆನ್ನಾಗಿದೆ. ನೀವು ಹೋದರೆ ನೀವು ಜಾಸ್ತಿ ಏನಂತಾರೆ ನನ್ನ ಕೇಳಿದರೆ ವಿಂಟರ್ ಅಥವಾ ಮಳೆಗಾಲದಲ್ಲಿ ಆ ಥರ ರೈನಿ ಸೀಸನಲ್ಲಿ ಹೋಗಿ, ಯಾಕಂದರೆ ಬಿಸಿಲಿದ್ದಾಗ ಜಾಸ್ತಿ ಹೊರಗಡೆ ಹೋಗೋಕ್ಕಾಗಲ್ಲ. ನೀವು ಆ ಥರ ಹೋದಾಗ ತುಂಬ ಇನ್ನೂ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ನೀವು ಎಲ್ಲ ನಿಮ್ಮ ಸ್ಟ್ರೆಸ್ಸು ಎಲ್ಲನೂ ಮರ್ತು ಬಿಡ್ತೀರಾ ಅಂತ ಅನಿಸುತ್ತೆ ನನಗನ್ಸೋದು. ಈ ಕೆಲವೊಂದು ನನ್ನ ಅಲ್ಲಿ ಮಾಡ್ಕೊಂಡಿರೋಂಥ ಸ್ಮಾಲ್ ಸ್ಮಾಲ್ ವೀಡಿಯೋಸ್ಗಳು ಮತ್ತು ಕೆಲವೊಂದು ಕಡೆ ಹೋಗಲಾರ್ದು ವೀಡಿಯೋಸ್ ಮಾಡ್ದಲ್ಲಿ ಮಾಡದೇ ಇರೋಂಥ ಪ್ಲೇಸ್ಗಳಲ್ಲಿ ಫೋಟೋಸ್ಗಳಿದೆ, ಎಲ್ಲನೂ ಆ್ಯಡ್ ಮಾಡಿದ್ದೀನಿ. ನೀವು ಈ ಫುಲ್ ವೀಡಿಯೋನ ಕಂಪ್ಲೀಟಾಗಿ ನೋಡಿ ಎಂಜಾಯ್ ಮಾಡಿ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಈ ಥರ ನಾನು ಮತ್ತೆ ಎಲ್ಲಾದರೂ ಹೋದರೆ ಬ್ಲಾಗ್ಸ್ ಮಾಡಿ ನಿಮಗೋಸ್ಕರ ವೀಡಿಯೋಸ್ಗಳನ್ನ ಹಾಕ್ತಾ ಇರ್ತೀನಿ. I hope you enjoy the video. Thank you. Bye bye.